ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಲ್ಲಿ ಆಸೆ ಸೀರಿಯಲ್ನ ಇವತ್ತಿನ ಎಪಿಸೋಡ್ ಏನೆಲ್ಲ ಆಗುತ್ತೆ ಎಂದು ಫಾಸ್ಟಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಸೂರ್ಯ, ರವಿ ಮತ್ತು ಮೀನಾ ಬಂದಿರ್ತಾರೆ. ಆಗ ಪೊಲೀಸು ತುಂಬಾ ಗೌರವ ಕೊಟ್ಟು, ಬನ್ನಿ ನೀವು ಇವರ ಹೆಂಡತಿ ಅಲ್ವಾ ಅಂತ ಕೇಳ್ತಿದ್ರೆ ಮೀನಾ ಹೌದು ಸರ್ ಅಂತ ಹೇಳ್ತಾಳೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಪೊಲೀಸು. ಟೀ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಸೂರ್ಯ ಅದೇನು ಬೇಡ ಸರ್, ಬರಕ್ಕೆ ಹೇಳಿದ್ರಿ ಕಾರ್ ಕೀ ಕೊಟ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಪೊಲೀಸು ಇದನ್ನು ಕೊಡ್ತೀವಪ್ಪ, ನಿಮ್ಮ ಕಾರ್ ನಾವೇನು ಮಾಡೋಣ ಅಂತ ಹೇಳ್ತಾರೆ. ಆಗ ಮೀನಾಗೆ ಪೊಲೀಸು ನೀವು ಏನು ಓದಿರೋದಮ್ಮ ಅಂತ ಕೇಳ್ತಾರೆ. ಆಗ ಮೀನಾ PUC ಓದಿದ್ದೀನಿ ಅಂತ ಹೇಳ್ತಾಳೆ. ಬುದ್ಧಿವಂತೆ ಕಣಮ್ಮ ನೀನು, ಒಂದು ಹೆಣ್ಣಾಗಿ ಬಾರ್ ಒಳಗಡೆ ಹೋಗೋದಕ್ಕೆ ಭಯ ಆಗಲಿಲ್ವಾ, ನಿನ್ನ ಧೈರ್ಯನ ಮೆಚ್ಚಲೇಬೇಕು ಅಂತ ಹೇಳ್ತಾರೆ. ಆಗ ಎಲ್ಲರ ಮುಖದಲ್ಲೂ ಖುಷಿ ಇರುತ್ತೆ. ಮೀನಾ ಹೇಳ್ತಾಳೆ, ನಮ್ಮ ಗಂಡ ನಮ್ಮ ಮನೆಯವರು ನಿರಪರಾಧಿ ಅಂದಾಗ ಇಡೀ ಜಗತ್ತಿಗೆ ಪ್ರೂವ್ ಮಾಡಬೇಕಾಗಿತ್ತು ಸರ್, ಅದೊಂದೇ ನನ್ನ ತಲೆಯಲ್ಲಿದ್ದಿದ್ದು ಅಂತ ಹೇಳ್ತಾಳೆ. ಏ ಸೂರ್ಯ, ನಿನ್ನ ಅದೃಷ್ಟವಂತ ಕಣೋ, ನೀನು ಇವಳು ಹೆಂಡತಿ ಅಂತ ಕಂಡು ಹಿಡ್ದೆ ಹೋಗಿದ್ರೆ ನನ್ನ ಜೀವನ ಬೀದಿ ಪಾಲಾಗಿರೋದು ಸರ್ ಅಂತ ಸೂರ್ಯ ಹೇಳ್ತಾನೆ. ದಿನಕ್ಕೆ ನೂರಾರು ಕೇಸ್ಗಳನ್ನು ನೋಡ್ತಿರ್ತೀವಿ, ಏನು ಮಾಡೋದು, ಪೊಲೀಸ್ ಬುದ್ಧಿ ಎಲ್ಲರನ್ನೂ ತಪ್ಪಾಗಿ ನೋಡೋ ಹಾಗೆ ಮಾಡುತ್ತೆ. ಟೀ ತಗೊಳ್ಳಿ ಅಮ್ಮ ತಗೊಳ್ಳಿ ಅಂತ ಪೊಲೀಸು ಹೇಳ್ತಾರೆ. ಆಗ ರವಿ, ಸರ್ ಇವನ್ನ ಕಾರ್ ಸೀಜ್ ಮಾಡೋಕ್ಕೆ ಮುಂಚೆನೇ ಇವನು ಕುಡ್ದಿದ್ದಾನೆ ಇಲ್ವಾ ಅಂತ ಟೆಸ್ಟ್ ಮಾಡಿದರೆ ವಿಷಯ ಎಷ್ಟೊಂದು ಮುಂದಕ್ಕೆ ಬರ್ತಾನೆ ಇರಲಿಲ್ಲ ಸರ್ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋದು, ವಿಡಿಯೋ ವೈರಲ್ ಆಗ್ತಿದ್ದಾಗೆ ಕಮಿಷನರ್ ಇಮಿಡಿಯೇಟಾಗಿ ಸೀಸ್ ಮಾಡಬೇಕು ಅಂತ ಹೇಳಿದರು. ಆಗ ಸೂರ್ಯನ ಕಾರ್ನ ಕೊಟ್ಟು ಬಿಡಿ ಸರ್ ಅಷ್ಟೇ ಸಾಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪೊಲೀಸು ಹೇಗೆ ಕರ್ಕೊಂಡು ಬನ್ನಿ ಬನ್ನಿ ಅವನ್ನ ಅಂತ ಕಾಗೆ ಸುಬ್ಬನ್ನ ಕರೆಸ್ತಾರೆ. ಆಗ ಕಾಗೆ ಸುಬ್ಬನ ಮುಖ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಕಾಗೆ ಸುಬ್ಬ ನಗ್ತಾ ಇರ್ತಾನೆ. ಪೊಲೀಸ್ ಹೇಳ್ತಾರೆ, ನೋಡಮ್ಮ ಸೂರ್ಯನ ಇವರೇ ವಿಡಿಯೋ ಮಾಡಿದ್ದು. ಹಾಂ ಹೌದು ಸರ್, ಈ ಪೊರ್ಕಿನೇ ಮಾಡಿದ್ದು ಅಂತ. ಆಗ ಕಾಗೆ ಸುಬ್ಬ, ಸರ್ ನನ್ನ ಯಾಕೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದೀರಾ ಸರ್ ಅಂತ ಕೇಳ್ತಿರ್ತಾನೆ. ಹೇ ಲೋಪರ್, ಕುಡಿದ್ರೆ ಎಲ್ಲ ಕಿತ್ಕೋತಾರೆ, ಎಲ್ಲ ಕಿತ್ತಾಕ್ತಾರೆ, ನೀನೇನೋ ಚಿತ್ರ ತೆಗೆದು ಇವರ ಲೈಫ್ಗೆ ಟ್ರಾಜಿಡಿ ಕ್ಲೈಮ್ಯಾಕ್ಸ್ ಕೊಟ್ಬಿಟ್ಟಲ್ಲೋ ಅಂತ ಕೇಳ್ತಿರ್ಬೇಕಾದ್ರೆ ನನಗೇನು ಗೊತ್ತಿಲ್ಲ ಸರ್ ಅಂತ ಕಾಗೆ ಸುಬ್ಬ ಹೇಳ್ತಿದ್ರೆ ಈ ಕಡೆ ಮೀನಾ ಕೋಪದಿಂದ ಹೇಳ್ತಾಳೆ, CCTV ತುಂಬ ನೀನೇ ಮಾಡಿರೋ ವಿಡಿಯೋ ಇದೆಯಲ್ಲೋ ಅಂತ ಪೊಲೀಸರು ಹೇಳ್ತಿರ್ತಾರೆ. ಆಗ ಕಾಗೆ ಸುಬ್ಬ, ಇವರು ಕುಡ್ದಿದ್ದಾರೆ ಅಂತ ಅಂದ್ಕೊಂಡಿದ್ದೆ ಸರ್, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡಿದ್ದಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನಿಂದ ಜನಕ್ಕೆ ಏನು ಒಳ್ಳೇದಾಗುತ್ತೆ ಅಂತ ನನಗೂ ಗೊತ್ತಿಲ್ವ, ದೊಡ್ಡ ಹೀರೋಯಿನ್ನ ನೀನು. ಆಗ ರವಿ ಹೇಳ್ತಾನೆ, ನಮ್ಮಣ್ಣನ ಹೆಸರು ಹಾಳಾಗಬೇಕು ಅಂತಲೇ ಈ ಥರ ಮಾಡಿದ್ದಾನೆ ಸರ್, ಕಂಪ್ಲೇಂಟ್ ಕೊಡ್ತೀವಿ ನಾವು, ಇವನ್ನ ಅರೆಸ್ಟ್ ಮಾಡಿ ಸರ್ ಅಂತ ರವಿ ಹೇಳ್ತಾನೆ. ಆಗ ನಾವು ಅದಕ್ಕೆ ಕರ್ಕೊಂಡು ಬಂದಿದ್ದು, ನಿಮಗೊಂದು ಆಪ್ಷನ್ ಕೊಡ್ತೀನಿ, ನಷ್ಟ ಪರಿಹಾರವಾಗಿ 1 ಲಕ್ಷ ಇವನಿಂದ ಕೊಡಿಸ್ತೀವಿ, ಕೇಸ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ ಸೂರ್ಯ ಎದ್ದು ನಿಂತ್ಕೊಂಡು. ಆಗ ಸೂರ್ಯ, ಸರ್ ಕೋಳಿ ಹತ್ರ ಅಂಡ ಕದಿಬಹುದು ಸರ್, ಆದರೆ ಕಾಗೆ ಹತ್ರ ಪಿಂಡ ಕದಿಯೋಕ್ಕಾಗಲ್ವಲ್ಲ, ಪಾಪ ನನ್ನ ಮಗನ ದುಡ್ಡು ಈ ಪಾಪಿ ಕೈಲೇ ಇರಲಿ ಸರ್ ಅಂತ ಹೇಳ್ತಾನೆ. ಆಗ ಪೊಲೀಸು, ಹೇ ಸತ್ಯ, ಇವನ ಮೇಲೆ FIR ಹಾಕಿ ಫೈಲ್ ಮಾಡಿ ಒಳಗೆ ಹಾಕ್ರಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಆಗ ಕಾಗೆ ಸುಬ್ಬಣ್ಣ, ಸರ್ ಏನು ಗೊತ್ತಾಗದೆ ಮಾಡಿಬಿಟ್ಟೆ ಸರ್, ಇದೊಂದು ಸಲ ಬಿಡಿ ಸರ್ ಅಂತ ಹೇಳ್ತಾ ಇದ್ರೆ, ರೀ ಸೈಡಿಗೆ ಕಳಿಸ್ರಿ ಅವನ್ನ ಅಂತ ಹೇಳಿಬಿಟ್ಟು ಅವನ್ನ ಒಳಗೆ ಕರ್ಕೊಂಡು ಹೋಗ್ತಾರೆ. ಆಗ ಸರ್ ನನ್ನ ಕಾರ್ ಕೀ ಕೊಟ್ಟರೆ ಹೋಗ್ತೀವಿ. ಓಕೆ, ಅಲ್ಲೊಂದು ಸೈನ್ ಮಾಡಿ ಕಾರ್ ಕೀನ ತೊಗೊಂಡು ಹೋಗಿ ಅಂತ ಹೇಳ್ತಾರೆ ಪೊಲೀಸು. ಆಗ ಮೀನಾ ಮಾಡೋದೆಲ್ಲ ಮಾಡಿ ಇವನ ದೊಡ್ಡ ಕುಡ್ಕ ಅನ್ನೋ ಹಾಗೆ ನನ್ನ ಹತ್ರ ಮಾತಾಡ್ದ ಇವನು ಅಷ್ಟೇ, ನಿಮ್ಮ ಕೈಲಿ ಸಿಕ್ಕಿದ್ರೆ ಸರಿಯಾಗಿ ಬಾರಿಸ್ತಿದ್ರಿ ಅಲ್ವಾ, ಬಾರಿಸ್ಬೇಕು ತಾನೇ, ನೋಡ್ತಾ ಇರು ಶೋನ ಅಂತ ಹೇಳಿಬಿಟ್ಟು ಹೋಗಿ ಸೂರ್ಯ ಅವನಿಗೆ ಕಾಗೆ ಸುಬ್ಬನಿಗೆ ಚೆನ್ನಾಗಿ ಹೊಡಿತಾನೆ. ಆಗ ಅಲ್ಲಿರೋ ಪೊಲೀಸ್ ಬಂದು ಬಿಟ್ಟು, ಏ ಸೂರ್ಯ ಏನಯ್ಯ ಸ್ಟೇಷನ್ ರೌಡಿಸಮ್ ಮಾಡ್ತಾ ಇದೀಯಾ? ಆಗ ಸೂರ್ಯ, ಇಲ್ಲ ಸರ್, ನನ್ನ ಹೆಂಡತಿ ಆಸೆ ಪಟ್ಟು ಅದಕ್ಕೆ ರಪ ರಪ ಅಂತ ನಾಲ್ಕು ಕೊಟ್ಟೆ ಅಂತ ಹೇಳ್ತಾನೆ. ಏ ಹೋಗು ಆಚೆ, ಅಮ್ಮ ಕರ್ಕೊಂಡು ಹೋಗು, ಏನು ನೋಡ್ತಾ ಇದೀಯಾ, ಹೋಗಯ್ಯ ಹೋಗಯ್ಯ ಹಾಕಯ್ಯ ಒಳಗೆ ಅವನ್ನ ಅಂತ ಪೊಲೀಸು ಹೇಳ್ತಾರೆ. ಆಗ ರವಿ ಮತ್ತು ಮೀನಾ ಸೂರ್ಯ ನನ್ನ ಕೈ ಕಾರ್ ಕೀ ಇಟ್ಕೊಂಡು ಹೊರಗೆ ಕರ್ಕೊಂಡು ಹೋಗ್ತಾರೆ. ಸರ್ ನನ್ನ ಕೀ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಕಾರ್ ಕೀನ ಇಸ್ಕೊಂಡು ಹೊರಗೆ ಬರ್ತಾರೆ. ಅಷ್ಟರಲ್ಲಿ ಮೀನನ್ ತಮ್ಮ ಹೊರಗಡೆನೇ ಕೂತ್ಕೊಂಡಿರ್ತಾನೆ. ಇವ್ರು ಬಂದಿದ್ದನ್ನು ನೋಡಿ ಎದ್ದು ನಿಂತ್ಕೊಂಡು ಹಾಗೆ ಗುರಾಯಿಸ್ತಾ ಇರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮೀನಾ, ಸೂರ್ಯ ಮತ್ತು ರವಿ ಎಲ್ಲರೂ ಮನೆಗೆ ಬರ್ತಾರೆ. ಆ ಮುಂದಿನ ಸಂಚಿಕೆಯಲ್ಲಿ ಸೂರ್ಯ ಮೀನಾ ಮನೆಗೆ ಬಂದು ಅವರಪ್ಪನ ಸೂರ್ಯನ ತಬ್ಕೊಳ್ತಾನೆ. ನನ್ನ ಜೀವನದಲ್ಲಿ ನಾನು ತಗೊಂಡಿರೋ ನಿರ್ಧಾರಗಳಲ್ಲಿ ಮೊದಲನೇ ಒಳ್ಳೆಯ ನಿರ್ಧಾರ ಯಾವುದು ಗೊತ್ತಾ? ನಿನ್ನನ್ನು ನನ್ನ ಈ ಮನೆ ಸೊಸೆ ಮಾಡ್ಕೊಂಡಿದ್ದು ತಾಯಿ ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಗಂಡನ ಸರಿಯಾಗಿ ನೋಡ್ಕೊಳ್ಳೋಕ್ಕೆ ಬರೋದಿಲ್ಲ ಅನ್ನೋ ಹಾಗೆ ಮಾತಾಡಿದರೆ ಭವಿಷ್ಯ ಮಾತು ಅಂತ ಮಾತಾಡಿದರು, ಭವಿಷ್ಯ ಈ ಮಾತು ನಿಮಗೆ ಅನ್ವಯಿಸುತ್ತೆ ಅನಿಸುತ್ತೆ ಅಂತ ಮೀನಾ ರೋಹಿಣಿ ಹತ್ರ ಹೇಳ್ತಾಳೆ. ಆಗ ಸೂರ್ಯನು ನಿನ್ನ ಬ್ಯಾಕ್ಗ್ರೌಂಡ್ ಏನೋ ಇದೆ ಪೌಡ್ರು ಅಂತ ಹೇಳ್ತಾ ಇದ್ದರೆ ರೋಹಿಣಿ ತುಂಬಾ ಶಾಕ್ನಿಂದ ನೋಡ್ತಾ ಇರ್ತಾಳೆ. ನಿನ್ನ ಬಂಡವಾಳನ ಹೆಂಗೆ ಕಕ್ಕಿಸ್ತೀನಿ ನೋಡ್ತಾ ಇರು ಅಂತ ಸೂರ್ಯ ರೋಹಿಣಿ ಹತ್ರ ಹೋಗಿ ಹೇಳ್ತಿರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.